ನಮಸ್ಕಾರ ಮಕ್ಕಳೇ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ತಲೆಕಟ್ಟು ಪದಗಳನ್ನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ತಲೆಕಟ್ಟು ಅಂದರೆ ನಾವು ಆ ಅಕ್ಷರಕ್ಕೆ ಸ್ವರ ಚಿಹ್ನೆ ತಲೆಕಟ್ಟನ್ನು ಬರಿತೀವಿ. ಇದನ್ನು ನಾವು ತಲೆಕಟ್ಟು ಅಂತ ಹೇಳ್ತೀವಿ. ಇದು ಸ್ವರಾಕ್ಷರ ಆ. ಆನ ಸ್ವರ ಚಿಹ್ನೆ ಅಥವಾ ಸ್ವರ ಸಂಕೇತ ಅಂದರೆ ತಲೆಕಟ್ಟು. ಅದನ್ನೇ ತಲೆಕಟ್ಟು ಅಂತ ನಾವು ಕರೆಯುವಂತಹದ್ದು. ಕ ಅಕ್ಷರಕ್ಕೆ ಅ ಸ್ವರ ಸೇರಿದಾಗ ಕ ಗುಣಿತಾಕ್ಷರ ಆಗುತ್ತೆ. ಇನ್ನು ತಲೆಕಟ್ಟಿನ ಪದಗಳನ್ನು ನೋಡೋದಾದರೆ ಸ ರ ಸರ, ರ ಸ ರಸ, ಈ ಎರಡರಲ್ಲೂ ಕೂಡ ನಾನು ತಲೆಕಟ್ಟನ್ನು ತೋರಿಸಿದ್ದೀನಿ. ತಲೆಕಟ್ಟು ಅಂದರೆ ಆ ಸ್ವರ ಚಿಹ್ನೆ. ನಂತರ ದ ಸ ರ ದಸರ, ಗ ರ ಗ ಸ ಗರಗಸ, ಅ ರ ಸ ಅರಸ, ಅ ರ ಅರ, ದ ರ ದರ, ಸ ದ ರ ಸದರ, ಮ ರ ಮರ, ನ ಗ ರ ನಗರ. ಎಲ್ಲದರಲ್ಲೂ ಕೂಡ ನಾವು ತಲೆಕಟ್ಟನ್ನು ನೋಡ್ತಾ ಇದ್ದೀವಿ. ಬ ನ ಬನ, ಉ ರ ಗ ಉರಗ, ಜ ನ ಜನ, ಮ ಗ ಮಗ, ಉ ದ ರ ಉದರ, ಜ ಗ ಜಗ, ಗಾಗೆ ತಲೆಕಟ್ಟು, ಸ ಮ ಸಮ, ಸಾಗೆ ತಲೆಕಟ್ಟು, ಮಾಗೆ ತಲೆಕಟ್ಟು, ರ ಜ ರಜ, ಸ ಜ ಸಜ, ದ ನ ದನ, ಧ ನ ಧನ, ನ ಮ ನ ನಮನ, ಮ ದ ಗ ಜ ಮದಗಜ, ನ ರ ನರ, ನ ಗ ನಗ. ನೋಡ್ತಾ ಇದ್ದೀವಿ, ನಾಗೆ ಮತ್ತು ಗಾಗೆ ತಲೆಕಟ್ಟು. ಪ ದ ಪದ, ಗ ಜ ಗಜ, ವ ಚ ನ ವಚನ, ಪ ವ ನ ಪವನ, ಜ ಪ ಜಪ, ನ ಯ ನ ನಯನ, ಚ ಮ ಚ ಚಮಚ. ಇದು ತಲೆಕಟ್ಟು ಪದಗಳು. ಹಾಗೆ ಸ್ವರಚಿಹ್ನೆ ತಲೆಕಟ್ಟು, ಕಾಗೆ ಆ ಸ್ವರಚಿಹ್ನೆ ಸೇರಿದಾಗ ಗುಣಿತಾಕ್ಷರ ಕ ಆಗುತ್ತೆ.